ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಮದುರ್ಗ ಪಟ್ಟಣದ ಎಲ್ಲ ಪೋಲಿಂಗ್ ಬೂತ್ಗಳಲ್ಲಿ, ಅಂದರೆ ಎಲ್ಲ ಮತಗಟ್ಟೆಗಳಲ್ಲೂ ಇಂದು ಶಾಂತಿಯುತವಾಗಿ ಮತದಾನ ಜರುಗಿತು. ಬೆಳಂಬೆಳಗ್ಗೆ ಸ್ವಲ್ಪ ನೀರಸ ಪ್ರತಿಕ್ರಿಯೆಯಿಂದ ಕೂಡಿದರೂ ತದನಂತರ ಜನ ಉತ್ಸುಕರಾಗಿ ಸರದಿ ಸಾಲಿನಲ್ಲಿ ನಿಂತು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದರು. ವಿಶೇಷ ಏನಂತಂದರೆ, ರಾಮದುರ್ಗ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಒಬ್ಬರು, ಅಂದರೆ ಕಲಾಲ್ ಎಂಬ ಮಹಿಳೆ, 103 ವರ್ಷದ ಅಜ್ಜಿಯವರು ಬಂದು ಸಂವಿಧಾನ ನೀಡಿರುವಂಥ ಮತದಾನ ಹಕ್ಕನ್ನು ಬಂದು ಚಲಾಯಿಸಿದರು. ಇದು ಒಂದು ರಾಮದುರ್ಗ ಪಟ್ಟಣದ ವಿಶೇಷತೆನೆ ಅಂತ ಹೇಳ್ಬೋದು.
ಹಾಂ, ಆರಾಮದೀವ್ರಿ ಅಮ್ಮಾರ. ಅಮ್ಮಾರ, ವಯಸ್ಸು ಎಷ್ಟಿರ್ಬೋದ್ರಿ ನಿಮಗೀಗ?
100 ಮ್ಯಾಗ ಅದಾವ.
103 103.
100 ವಯಸ್ಸು ಮ್ಯಾಲದವ್ರಿ.
ನಿಮ್ಮ ಹೆಸರೇನ್ರಿ?
ಓಟ್
ಹಾಂ, ಪಂಪವ್ವ.
ನಿಮ್ಮ ಹೆಸರೇನು? ಅಡ್ಡ ಹೆಸರು?
ಕಲಾಲ.
ಓಟ್ ಹಾಕಿದ್ರಿ?
ಆಯ್ತು ರೀ.
ಎಷ್ಟು ಸಾರಿ ಹಾಕಿರಿ ಈಗ ಈ ವಯಸ್ಸು ನನಗೆ?
ಈಗ ಒಂದು 3-4 ಸರ್ತಿ ಆಯ್ತು ನಾನು.
ಹಾಂ ಹಾಂ ಹಾಂ. ಈ ಮೊದ್ಲಿನ ಎಲೆಕ್ಷನ್ಕ ಈ ಎಲೆಕ್ಷನ್ಕ ಹೆಂಗೆ ಅನಿಸ್ತೈತಿ ಬೇ?
ಹಾಂ, ಹ್ಞೂ, ಮತ್ತು ಅಂದೆ.
ಅದೆಲ್ಲ ಅಷ್ಟು ಹೇಳಿ ಸರ್.
ಹಾಂ,
ಅಜ್ಜಿಯವ್ರು ಏನಾಗ್ಬೇಕ್ರಿ ನಿಮಗೆ?
ನಮ್ಮ ತಾಯಿಯವರು.
ನಿಮ್ಮ ತಾಯಿಯವ್ರಿ. ವಯಸ್ಸು ಎಷ್ಟು ರೀ ಅವರಿಗೆ?
ಅದು 103 ವಯಸ್ಸು ರೀ.
ಹೆಸ್ರೇನು ರೀ ಅವ್ರದ್ದು?
ಪಂಪವ್ವ ಸಾಬಣ್ಣ ಕಲಾಲ.
ಕಲಾಲ. ಹಾಂ, ಈಗ 103 ವರ್ಷ ರೀ ಅವ್ರಿಗೆ.
ಹ್ಞೂ ರೀ.
ಟೋಟಲ್ ಇದೆಲ್ಲ ನಿಮ್ಮ ಫ್ಯಾಮ್ಲಿ
ನಮ್ಮ ಬಳಗ ರೀ. ಹ್ಞೂ, ಬಳಗ. ಈಗ ಐದನೇ ತಲೆ ಹಾಕಿದ್ರಿ ಈ ಸದ್ಯ.
ಐದನೇ.
ಇವು ರೀ, ಇವನ್ದಲ್ರಿ ಎಂತ ಇವಾಗ ಮರಿ ಹಿರಿ ಮೊಮ್ಮ ನೋಡಿ.
ಹಾಂ,
ಇವ ಈ ತಲೆಯಿಂದ ಐದನೇ ತಲೆ ಅವ.
ಐದನೇ ತಲೆ ರೀ. ಎಲ್ಲ ಕುಟುಂಬ ಸಮೇತರಾಗಿ ಬಂದು ಮತದಾನ ಮಾಡಿರಿ.
ಮತದಾನ ಮಾಡಿದೆ.
ತಮ್ಮ ಹೆಸರು?
ರಾಜೀವ್ ಸಾಬಣ್ಣ ಕಲಾಲ.
ಆಯ್ತು.
ಏನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀರಿ
100% ಕಾಂಗ್ರೆಸ್ ಪಕ್ಷ ಜೈಬೇರಿ ಬೀಳುತ್ತೆ. ಬೆಳಗಾಂ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅತ್ಯಂತ ಪ್ರಚಂಡ ಬಹುಮತದಿಂದ ಗೆಲುವು ಸಾಧಿಸ್ತಾರೆ.
ಸರ್? ಈಗ ಮೋದಿಯಲ್ಲಿ ನಿಮ್ಗೆ ಏನಾದರೂ ಇಫೆಕ್ಟ್ ಬೀರುತ್ತಾ?
ಮೋದಿ ಅಲೆ ಇಲ್ಲವೇ ಇಲ್ಲ ಈಗ. ಮೋದಿ ಅಲೆ ಮೊದಲನೇ ಹಂತ, ಎರಡನೇ ಹಂತದಾಗಿತ್ತು, ಈಗ ಮೂರನೇ ಹಂತ ಮೋದಿದು 10 ವರ್ಷ ಆದಮೇಲೆ ಬಂದಿದೆ. ಈಗ ಮೋದಿ ಎಲ್ಲ ಮಾಯ ಆಗಿ ಈಗ ಏನಿದ್ರು ಸಿದ್ದರಾಮಯ್ಯ ಅವರು, DK Shivakumar ಅಲೆ, ಗ್ಯಾರಂಟಿ ಕಾರ್ಡನ್ನ ಅಲೆ.
ಈಗ ಗ್ಯಾರಂಟಿ ಅಲೆ ಇದು ನಿಮಗೆ ವರದಾನ ಆಗುತ್ತಾ ಹೇಗೆ ಅಂತ?
100% ವರದಾನ ಆಗೇ ಆಗುತ್ತೆ.
ಹಾಂ ಸರ್, BJP ಅವ್ರು ಹೇಳ್ತಾ ಇದ್ದಾರೆ ಈ ಕೇಂದ್ರ ಸರ್ಕಾರದ ಚುನಾವಣೆ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ.
ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ ನಿಮಗೆ. ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರದ ಚುನಾವಣೆ ಅಂದ್ರೆ ಈ ಕೇಂದ್ರ ಸರ್ಕಾರ ಚುನಾವಣೆ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ.
ಏನು ಪ್ರಭಾವ ಬೀಳಲ್ಲ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಸರ್, ಹಾಸನದ ವಿಚಾರಕ್ಕೆ ಬಂದ್ರೆ ಏನ್ ಹೇಳ್ತೀರಿ?
ಅವರೆಲ್ಲ ವೈಯಕ್ತಿಕ ವಿಚಾರ, ನಾವು ಅದಕ್ಕೆ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ನಾನು ಸರಿ
ಇಲ್ಲ, ಚುನಾವಣೆ ನಿನ್ನೆ ಕೂಡ ಒಬ್ಬರು ವಕೀಲರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಇದರಲ್ಲಿ
ಅದೆಲ್ಲ ಅವ್ರವ್ರ ವೈಯಕ್ತಿಕ, ನಮಗೇನು ಅದಕ್ಕೆ ಸಂಬಂಧ ಇಲ್ಲ. ನಾವು ಅದಕ್ಕೆ ತಲೆನೇ ಹಾಕಲ್ಲ. ಅದೇನಿರ್ತದೋ ಲಾ ಪ್ರಕಾರ, ಕಾನೂನು ಪ್ರಕಾರ ಯಾರಿಗೆ ಶಿಕ್ಷೆ ಆಗುವಾಗ ಆಗ್ತದೆ.
SIT ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ.
ಎಲ್ಲರೂ ಹಂಗೆ ಹೇಳೋದು. ಅವ್ರ ಸರ್ಕಾರ ಇದ್ದಾಗ ನಾವು SIT ನಾವು ಯಾರು ಕೇಳಿದಾಗ ಮೊದಲೇ ನಾವು ಸಿದ್ದರಾಮಯ್ಯ ಅವರು ನೇಮಿಸಿದ್ರು SIT. SIT ಕುಲಂಕುಷವಾಗಿ ತನಿಖೆ ನಡೆಸಿ ಯಾರು ತಪ್ಪಿರ್ತದೋ ಅವ್ರಿಗೆ 100% ಶಿಕ್ಷೆ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ.
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಕಾಂಗ್ರೆಸ್ಸಿಗೆ ಬರಬಹುದು ಅಂತ?
ನಮಗೆ 18ರಿಂದ 20 ಬರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ, ಇದು ಅಂದಾಜ ಅಥವಾ ಅಕ್ಯುರೇಟ್.
ಅಂದಾಜು ವೈಯಕ್ತಿಕ ಅಭಿಪ್ರಾಯ ಒಂದು 18ರಿಂದ 20 ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ ಅಂತ. ಹೋದ ಸರಿನೇ ನಾವು ಒಪ್ಪಂದ ಮಾಡ್ಕೊಳ್ತಾ ಇದ್ದರೆ JDSಗೆ 10 ಸೀಟ್ ಗೆದ್ದೇ ಗೆಲ್ತಾ ಇದ್ವಿ. ನಾವು ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡು ಮಹಾ ದೊಡ್ಡ ಮಹಾ ಅಪರಾಧ ಮಾಡಿದ್ವಿ.
ವ್ಯಾಪಾರದ ಈಗ ಈ ಬಾರಿ ಕಾಂಗ್ರೆಸ್ಗೆ.
ಈಗ ಜ್ಞಾನೋದಯ ಆಗಿದೆ. ಇದನ್ನು ಅದು ಆ ಶಾಪ ಇವ್ರಿಗೆ BJPಗೆ ತಡ್ತಾ ಇದೆ.